ಸರ್ ಈಗ ತಾನೇ ಕೆಲವತ್ತಿನ ಹಿಂದೆ ನಾನು ಪೊಲೀಸ್ ಠಾಣೆಗೆ ಹೋಗಿದ್ದೆ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದ್ದರ ಬಗ್ಗೆ ಏನಾದರೂ ಬಂಧನ ಇದೆಯಾ ಅಂತ ಕೇಳೋದಕ್ಕೆ ಆಮೇಲೆ ಫಸ್ಟ್ ನಾನು ಕೇಳಿದ್ದು ಎಫ್ ಐ ಆರ್ ಆಗಿದೆಯಾ ಅಂಥೇಳಿ ಅವ್ರು ಹೇಳಿದರು ಎಫ್ ಐ ಆರ್ ಹೌದು ಆಗ್ತಾ ಇದೆ ಅಂತ ಹೇಳಿದ್ರು ನಾನು ಹೇಳಿದೆ ಎಫ್ ಐ ಆರ್ ನಂಬರ್ ಕೊಡಿ ನಂದು ಕ್ರೈಮ್ ನಂಬರ್ ಕೊಡಿ ಅಂತ ಆಗಿದೆಯೋ ಇಲ್ಲೋ ಇಲ್ಲ ಆಗಬಹುದು ಅಂತ ಫಸ್ಟ್ ಹೇಳಿದರು ಆಮೇಲೆ ಹೇಳಿದರು ಆಗ್ತಾಯಿದೆ ಅಂತ ಹೇಳಿದರು ಆಮೇಲೆ ಹೇಳಿದರು ನೋಟಿಸ್ ಕೊಡ್ತೀವಿ ಅಂತ ಹೇಳಿದರು ಸೊ ದಿಸ್ ಇಸ್ ಟ್ರಾನ್ಸ್ಪರೆಂಟಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಇದರಲ್ಲಿ ಯಾವುದೂ ಕೂಡ ಊಹಾಪೋಹ ಆಗಲಿ ವೇರಿಯೇಷನ್ಸ್ ಆಗಲಿ ಇಲ್ಲ ಸೊ ಅವ್ರು ಯಾವ ರೀತಿ ಏನೇನು ಹೇಳಿದ್ರು ಅದನ್ನು ಹೇಳ್ತಾ ಇದ್ದೀನಿ ಆಮೇಲೆ ಅವರು ಖಚಿತ ಪಡೆದರು ಹೌದು ಎಫ್ ಐ ಆರ್ ಆಗುತ್ತೆ ಬಟ್ ನನಗೆ ಗೊತ್ತಿರೋದು ಬೆಳಗ್ಗೆಯೇ ಆಗಿದೆ ಸರ್ವರ್ ಲೋ ಇದೆ ಕಾಪಿ ಕೊಡೋಕ್ಕಾಗಲ್ಲ ನಾನು ಹೇಳಿದೆ ನಾನು ಕಾಪಿ ಕೊಟ್ಟರೆ ಮುಂದಿನ ಪ್ರೊಸೀಜರ್ ಅರೆಸ್ಟ್ ಆಗೋದಾದಂತ ಹೇಳಿದರೆ ಈಗಲೇ ಮಾಡ್ತೀರಾ ಮಾಡಿದರೂ ಕೂಡ ಏನು ಹೇಗೆ ಮಾಡ್ತೀರಾ ಕೇಳೋದಕ್ಕೆ ನನಗೆ ಬೇಕಾಗುತ್ತೆ ಅವ್ರು ಹೇಳಿದರು ಇಲ್ಲ ರೆಡಿ ಆಗ್ತಾಯಿದೆ ಅದು ನಾನು ಹೋಗ್ಬೇಕಾದ್ರೆ ನಿಮಗೆ ಒಂದು ಮಾತು ಹೇಳಿದೆ ಚಪಾತಿ ಹೇಳಿ ಸೊ ಚಪಾತಿ ರೆಡಿ ಆಗ್ತಾ ಇದೆ ಅಂತ ಹೇಳಿದ್ರು ಮೇಲೆ ಮೇಲಿದೆ ಆಮೇಲೆ ತೆಗೆದುಕೊಡ್ತೀವಿ ಅಂತ ಆ ಲೆಕ್ಕದೊಳಗೆ ಹೇಳಿದರು ಅವ್ರು ಸರ್ವರ್ ಡೌನ್ ಐತೆ ಅಂತ ಹೇಳಿದ್ರೆ ಇನ್ನೂ ಬೆಂಕಿ ಇದನ್ನಾಗಿಲ್ಲ ಆಮೇಲೆ ರೆಡಿ ಕೊಡ್ತೀವಿ ಅಂತ ಹೇಳಿದರು ಸೊ ದಿನಕ್ಕೆ ನಾಲ್ಕು ನಾಲ್ಕು ಐದೈದು ಎಫ್ ಐ ಆರ್ ಮಾಡಿ ಚಪಾತಿ ರೊಟ್ಟಿ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಹ್ಯೂಮನ್ ರೈಟ್ಸ್ನವ್ರು ಕೂಡ ಇದ್ದರು ಅವರ ಎದುರುಗಡೆ ನಾನು ಅವರು ಕೂಡ ಹೇಳಿದರು ವಿನಾಕಾರಣ ಹೀಗೆ ನೀವು ಕಂಟಿನ್ಯೂಸ್ ಆಗಿ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡೋ ಹಂಗಿಲ್ಲ ಇಟ್ ಈಸ್ ಅಗೇನ್ಸ್ಟ್ ಬಿ ಎನ್ ಎಸ್ ಎಸ್ ಯಾಕಂತ ಹೇಳಿದರೆ ಮುಂಚೆ ಐ ಪಿ ಸಿ ಸೆಕ್ಷನ್ ಇದ್ದಾಗ ಯಾರ ಮೇಲೆ ಬೇಕಾದರೂ ಕೇಸ್ ಮಾಡಿ ಒಳಗಡೆ ಹಾಕ್ತಿದ್ರು ಆದರೆ ಈಗ ಬಿ ಎನ್ ಎಸ್ ಎಸ್ ಮೇಲೆ ಆ ವ್ಯಕ್ತಿಗೆ ಒಂದು ಅವಕಾಶವನ್ನು ಕೊಡಬೇಕು ಅವಕಾಶ ಕೊಡುವಂಥಕ್ಕೆ ಥರ್ಟಿ ಫೈವ್ನಲ್ಲಿ ನೋಟಿಸ್ ಕೊಡಬೇಕಾಗತ್ತೆ ಥರ್ಟಿ ಫೈವ್ ತ್ರೀನಲ್ಲಿ ಬಾರ್ ತ್ರೀಯಲ್ಲಿ ನೋಟಿಸ್ ಕೊಡಬೇಕಾಗತ್ತೆ ಸಫಿಷಿಯೆಂಟ್ ಟೈಮ್ ಕೊಡಬೇಕು ವೆರಿಫೈ ಮಾಡಬೇಕು ಅದಕ್ಕೆ ನಾನೇನು ಹೇಳಿದ್ದು ನೋಡಿ ಸರ್ ಬರೀ ನಂದು ಸ್ಟೇಟ್ ತರ್ಟಿ ಫೈವ್ನಲ್ಲಿ ನೋಟಿಸ್ ಕೊಡ್ತೀವಿ ಅಂತ ಹೇಳಿದಾರೆ ಅವರು ಆ್ಯಂಡ್ ಐ ವಿಲ್ ಅಬ್ಲಾಜ್ ಇಟ್ ಈಗ ಕೊಟ್ಟರೆ ಈಗಲೂ ಇಲ್ಲೇ ಇರ್ತೀನಿ ಅಂತ ಹೇಳಿದೆ ಇಲ್ಲ ನೀವು ನಾವು ನೋಟಿಸ್ ಕಳಿಸ್ತೇವೆ ನಿಮಗೆ ನೋಟಿಸ್ ಕಳಿಸಿದ ಮೇಲೆ ನೀವು ಬಂದು ಕೊಡಿ ಅಂತ ಹೇಳಿದರು ಈಗ ನೋಡಿ ಪ್ರಶ್ನೆ ಬರೋದು ನಿನ್ನೆ ಮಾಡಿದ್ದು ಟೋಟಲ್ ವೈಲೇಷನ್ ಆಫ್ ಥರ್ಟಿ ಫೈ ತ್ರೀನ ವೈಲೇಷನ್ ಮಾಡಿದ್ದಾರೆ ನಿನ್ನೆ ನಿನ್ನೆನೇ ಡೇಟ್ ಇತ್ತು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಡಲಿಲ್ಲ ನಾಳೆ ನನಗೂ ಹಾಗೆ ಮಾಡಿದರೆ ತಿಮರೋಡಿ ಅವರಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಟ್ಟಿಲ್ಲ

ನಿನ್ನೆನೆ ಯಾಕೆ ಮನೆಗೆ ಬಂದರು ಅದು ಒಂಬತ್ತು ಗಂಟೆಗೆ ಹಂಗೆ ಹಂಗೆ ಪ್ರೊವಿಷನ್ ಇಲ್ಲ ದಟ್ ಈಸ್ ಅಗೇನ್ಸ್ಟ್ ಅದಕ್ಕೆ ಹೇಳೋದು ಅದು ಅದೇ ಅಗೇನ್ಸ್ಟ್ ರೂಲ್ಸ್ ಅಂತ ಹೇಳಿ ಹಂಗೆ ಕೊಡೋಂಗಿಲ್ಲ ಮಿನಿಮಮ್ ಒಂದು ಸೆವೆನ್ ಡೇಸ್ ಆದರೂ ಕೊಡಬೇಕು ಈಗ ಎಫ್ ಐ ಆರ್ ಮಾಡಿ ಒಂದು ಗಂಟೆಯಲ್ಲಿ ಬರೀ ಅಂತ ಹೇಳಿದ್ರೆ ಅವರೆಲ್ಲೋ ಇರ್ತಾರಪ್ಪ ಹಾಸ್ಪಿಟಲೈಸ್ ಆಗಿರ್ತಾರೆ ಅಥವಾ ಇನ್ಯಾವುದೋ ಒಂದು ಅಗ್ರಿಕಲ್ಚರ್ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ ಸೊ ಅವ್ರನ್ನ ಯಾವುದು ನೈನ್ಟೀನ್ ಕೂಡ ಅವರು ನೈನ್ಟೀನ್ ವಿದೌಟ್ ಎಫ್ ಐ ಆರ್ ಬಂದಿದ್ದಾರೆ ವಿಧೌಟ್ ಎಫ್ ಐ ಆರ್ ನೋಟಿಸ್ ಕೊಡುವಂಗೇನೆ ಇಲ್ಲ ಯಾವುದು ಹೌದು ಹೌದು ವಿಧೌಟ್ ಎಫ್ ಐ ಆರ್ ಬಂದಿದ್ದಾರೆ ವಿಧೌಟ್ ಎಫ್ ಐ ಆರ್ ದಯವಿಟ್ಟು ಇದನ್ನು ನೀವು ಚರ್ಚೆಗೆ ಅವಕಾಶ ಮಾಡಿಕೊಟ್ಟೆ ವಿಧೌಟ್ ಎಫ್ ಐ ಆರ್ ಕಾಪಿ ನೋಟಿಸ್ ಕೊಡುವಂಗೇನೆ ಇಲ್ಲ ವಿಧೌಟ್ ಎಫ್ ಐ ಆರ್ ನೋಟಿಸ್ ತಗೊಂಡು ಬಂದಿದ್ದಾರೆ ನೋ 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 ಜಸ್ಟಿಸ್ ನಾಗಪ್ರಸನ್ನ ಸಾಹೇಬರದು ಕ್ಲಿಯರ್ ಕಟ್ ಆರ್ಡರ್ ಇದೆ ಯು ಜಸ್ಟ್ ಕೆನಾಟ್ ಸರ್ ಓನ್ಲಿ ನೋಟಿಸ್ ಇಟ್ ಶುಡ್ ಬಿ ಪ್ರೊವೈಡೆಡ್ ವಿತ್ ದಿ ಎಫ್ ಐ ಆರ್ ಕಾಪಿ ಅಂತಲೇ ಇದೆ ಎಫ್ ಐ ಆರ್ ಇಲ್ಲದೆ ಬರೀ ನೋಟಿಸ್ ತೊಗೊಂಡು ಹೋದರೆ ಅವ್ನಿಗೆ ಗೊತ್ತಾಗಬೇಕಲ್ಲ ಯಾವ ಸೆಕ್ಷನು ಅಂತ ಈಗ ನನಗೆ ನೋಟಿಸ್ ಕೊಡ್ತಾರೆ ಬಟ್ ಯಾವ ಸೆಕ್ಷನ್ನು ಯಾವ ಕ್ರೈಮ್ ನಂಬರ್ ಏನೋ ಆಮೇಲೆ ನಾನು ಆಂಟಿಸಿಪೇಟರಿ ಹಾಕೋಬೇಕಂತ ಹೇಳಿದರೆ ಕೋರ್ಟಲ್ಲಿ ಎಫ್ ಐ ಆರ್ ಕಾಪಿನೇ ಕೇಳ್ತಾರೆ ಬರೇ ನೋಟಿಸ್ ಸಾಕಾಗೋದಿಲ್ಲ ಸೊ ನಾಗಪ್ರಸನ್ನ ಜಸ್ಟಿಸ್ ಥ್ಯಾಂಕ್ಸ್ ಟು ಜಸ್ಟಿಸ್ ನಾಗಪ್ರಸನ್ನ ಸರ್ ಅವ್ರು ಕೊಟ್ಟಂತಹ ಆದೇಶ ಇದೆ ಅದನ್ನು ಹೇಳಿದ್ದೀವಿ ನಾವು ಆಮೇಲೆ ಇದರಿಂದ ನಿಮಗೂ ತೊಂದರೆ ಆಗುತ್ತೆ ಎಸ್ ಪಿ ಸಾಹೇಬ್ರಿಗೆ ತೊಂದರೆ ಆಗುತ್ತೆ ತೊಂದರೆ ಆಗೋದು ಬೇಡ ಕೊಟ್ಟಿರೋ ನೋಟಿಸಲ್ಲಿ ವಿತ್ ಸೆಕ್ಷನ್ಸ್ ಕ್ರೈಮ್ ನಂಬರ್ ಎಲ್ಲವೂ ಕೂಡ ಎಫ್ ಐ ಆರ್ ಇರಬೇಕು ಎಫ್ ಐ ಆರ್ ಕಾಪಿ ಇರಬೇಕು ಅವ್ರು ಏನಾದರೂ ಹೇಳಿ ಬಟ್ ಎಫ್ ಐ ಆರ್ ಇರಲೇಬೇಕು

ನೋಟಿಸ್ ಕೊಟ್ಟರೆ ಮತ್ತೆ ಬರ್ತೇನೆ ನಾನು ನಾನು ಇಲ್ಲಿ ಬಂದಿದ್ದ ಉದ್ದೇಶ ಅಂದ್ರೆ ನಾನು ಓಡಿ ಹೋಗ್ತಾ ಇಲ್ಲ ಸರ್ ಅಸಹಕಾರ ಅಲ್ಲ ಸಹಕಾರ ಕೊಡಕ್ಕೆ ನಾವು ಇರೋದು ಇಲ್ಲಿ ಸೊ ಸಹಕಾರ ಕೊಡಕ್ಕಂತ ಅಂತ ಬಂದಿದ್ದೆ ನಾನು ಡಿ ಹಾಗಿದ್ರೆ ಅವರ ಮೇಲೆ ಡಿ ಕೆ ಶೋ కుమార్ ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಓಪನ್ ಆಗಿ ಗೊತ್ತಾಗ್ತಾ ಇದೆ ಎಸ್ ಐಟಿ ತನಿಕೆಯನ್ನ ಮುಚ್ಚಾಕೋದುಕ್ಕೆ ಡಿ ಕೆ ಶೋ కుమార్ ಅವರು ಮುಂಚೆ ಎಸ್ ಐಟಿ ಗೆ ಮತ್ತೆ ಈಗ ಏನು ತಿಮರಡಿವರ ಅರೆಸ್ಟ್ ಆಗಿದೆ ಸಂಬಂಧ ಇಲ್ಲ ಅಂತಾನೆ ಇಲ್ಲ ಅಂತ ಹೇಳಿದ್ರಲ್ಲ ಸೊ ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು ಇಲ್ಲಿ ಬಿ ಎಲ್ ಸಂತೋಷ್ ಅವರು ಹಿಂದೂ ಸಂಘಟನೆಯ ಪ್ರಮುಖರಾಗಿದ್ದರಿಂದ ಇಲ್ಲಿ ಸತ್ತಂತಹ ಅನೇಕ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಕಳಾಗಿರೋದ್ರಿಂದ ಯಾಕೆ ಧ್ವನಿ ತತ್ತತಾ ಇಲ್ಲ ಅನ್ನೋ ಅರ್ಥದಲ್ಲಿ ಇವ್ರು ಕೇಳಿದ್ದು ಯಾರು ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ಮಾತಾಡಬೇಕಾದ್ರೆ ಸ್ವಲ್ಪ ಖಾರವಾಗಿ ಮಾತಾಡ್ತಾರೆ ಮನಸ್ಸಿನಲ್ಲಿ ನೋಯ್ದಾಗ ಖಾರವಾಗಿ ಮಾತಾಡ್ತಾರೆ ಅದನ್ನೇ ಇಟ್ಕೊಂಡು ಎಫ್ ಐ ಆರ್ ಮಾಡಿಸೋದಲ್ಲದೆ ಅರೆಸ್ಟ್ ಮಾಡೋ ಲೆಕ್ಕಕ್ಕೂ ಕೂಡ ಹೋಗಿದ್ದಾರೆ ಅದಕ್ಕೂ ಮತ್ತೆ ಈ ಎಸ್ ಐ ಟಿ ತನಿಖೆಗೆ ಸಂಬಂಧ ಇಲ್ಲ ಆದರೆ ಇವರು ಏನೋ ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಓ ನೋಡಿ ಇವನು ಎಸ್ ಅಲ್ಲಿ ಮೂಳೆನೇ ಇಲ್ಲ ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವ್ರನ್ನ ಅರೆಸ್ಟ್ ಮಾಡಿದರು ಹೋರಾಡ ಸಮೀರ್ಗೆ ಅರೆಸ್ಟ್ ಮಾಡಕ್ಕೆ ಹೋಗಿದ್ದಾರೆ ನೋಡಿ ಅವನು ಸುಳ್ಳು ಹೇಳಿದ ಯಾಕಂತ ಹೇಳಿದ್ರೆ ಅಲ್ಲಿ ಮೂಳೆ ಇಲ್ಲ ಗಿರೀಶ್ ಮಟ್ಟಣ್ಣ ಅವ್ರಿಗೆ ಅರೆಸ್ಟ್ ಮಾಡ್ತಾರೆ ಈಗ ನೋಡಿ ಯಾಕಂತ ಹೇಳಿದ್ರೆ ಮೂಳೆ ಇಲ್ಲ ಮೂಳೆಗೂ ಈಗ ಇರೋ ಬಿ ಎಲ್ ಸಂತೋಷ ಕೇಸಿಗೂ ಏನು ಸಂಬಂಧ ಸೊ ಆ ಒಂದು ಹುಚ್ಚಿತನ ಮಾಡಿ ಇದನ್ನು ಮಾಡ್ತಾ ಇದ್ದಾರೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಎಲ್ರಿಗೂ ಕೂಡ ನೋಡಿ ಪ್ರತಿದಿನ ಒಬ್ಬೊಬ್ಬರು ಬರ್ತಾ ಇದ್ದಾರೆ ಆ ಧರ್ಮಸ್ಥಳದಲ್ಲಿ ಹತ್ಯೆ ಆದವ್ರದ್ದು ವೇದವಲ್ಲಿಯವರು ಪಾಪ ನಿನ್ನೆ ಸಾಯಂ ಮೊನ್ನೆನೇ ಬಂದಿದ್ದಾರೆ ನಿನ್ನೆ ಇದೊಂದು ಗಲಾಟೆ ಆಗಿದ್ದು ನೋಡಿ ಭಯ ಪಡ್ಕೊಂಡು ಓಡಿ ಪಾಪ ಅವರು ಇನ್ನೇನಪ್ಪ ಇವರಿಗೆ ಹಿಂಗಾಗಿದೆ ಅಂತೇಳಿ ವಾಪಸ್ಸು ಹೋಗಿದ್ದಾರೆ ಒನ್ಸ್ ಅಗೇನ್ ವೇದವಲ್ಲಿ ಅವ್ರ ಅಣ್ಣ ಬರ್ತಾ ಇದ್ದಾರೆ ಆ ವೇದವಲ್ಯವನ್ನು ಸುಟ್ಟು ಹಾಕಿದರು ಅತ್ಯಾಚಾರ ಮಾಡಿ ಸುಟ್ಟು ಹಾಕಿದಂಥ ಕೇಸ್ ಆರೋಪಿ ನಾಪತ್ತೆ ಸೊ ಅವರು ಬಂದು ಕೊಟ್ಟಿದ್ದಾರೆ ಈಗ ಎಸ್ ಐ ಟಿಗೆ ಬರೋವರಿದ್ದರು ಅವರು ಸೊ ಅವರು ತುಂಬ ಜನ ಬರ್ತಾ ಇದ್ದಾರೆ ಆ ಪ್ರಕ್ರಿಯೆಯನ್ನು ನಿಲ್ಲಿಸೋದಕ್ಕೆ ಭಯಭೀತಿಯನ್ನು ಹುಟ್ಟಿಸೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನೆ ಮಾಡುವಂಥವ್ರು ನಾವು ಯಾವುದೇ ಭಯಕ್ಕೂ ಹಾ ಅದು ಸಮೀರ್ಗೂ ಕೂಡ ಮತ್ತೆ ನಾಳೆನೇ ಬರಬೇಕಂತ ಹೇಳಿದ್ದಾರೆ ಇನ್ನೊಂದು ನೋಟಿಸ್ ಆಗಿದೆ ಸಮೀರ್ ಮೇಲೆ ಹೌದು ಇವತ್ತು ಮೇ ಬಿ ಬರ್ತಾ ಇದ್ದಾರೆ ಅವರು ಇವತ್ತು ಅಥವಾ ನಾಳೆ ನಿನ್ನೆ ಸಾಯಂಕಾಲ ಆಗಿದೆ ಸೊ ನಾಳೆವರೆಗೆ ಟೈಮ್ ಇದೆ ಸೊ ಅವ್ರು ಇವತ್ತು ಅಥವಾ ನಾಳೆ ಅವ್ರ ಅಡ್ವೊಕೇಟ್ ಅದ್ರ ಉತ್ತರ ಕೊಡ್ತೀವಿ ಬೆಳ್ತಂಗಡಿಗೆ ಬರಬೇಕು ಅವರು ಯಾರು

ಇನ್ನು ಜೈಲ ಒಳಗಿದ ತಕ್ಷಣ ನಾವೇನು ಸತ್ತು ಹೋಗಲ್ಲ ಸರ್ ಸತ್ತು ಹೋಗಲ್ಲ ಹೊರಗಡೆ ಅಲ್ಲ ಜೈಲಿನಲ್ಲಿ ಇದ್ಕೊಂಡು ವ್ಯವಹಾರ ಮಾಡ್ತಾರಂತೆ ನಾವು ಜೈಲಿನಲ್ಲಿ ಇದ್ಕೊಂಡು ಹೋರಾಟ ಮಾಡಕ್ಕಾಗಲ್ವ ನಾವೇನು ಕಳ್ಳರ ಸುಳ್ಳ್ರ ಓಡ್ ಹೋಗಿದ್ವಿ ಏನು ಮಾಡಿದೀವಿ ಜನಕ್ಕೆ ಗೊತ್ತಾಗುತ್ತೆ ಇನ್ನು ನೂರಾರು ಜನ ಲೀಡರ್ಶಿಪ್ ಇದೆ ಜಾಮ್ ಮಹೇಶ್ ಶೆಟ್ಟಿ ತಿಮರೂಡಿ ಲೀಡರ್ಶಿಪ್ ಲೀಡರ್ಶಿಪ್ನಲ್ಲೇನೆ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಸರ್ ಎಫ್ಐಆರ್ ನಿಮ್ಮ ಮೇ ಬಿ ಮಾಡಬಹುದು ಅವರು ಅದಕ್ಕೆ ನಾನು ಹೇಳಿದೆ ವಿಜುವಲ್ಸ್ ಇದೆ ನೋಡಿ ಅಂತ ವಿಜುವಲ್ಸ್ ಇದೆ ಯಾಕಂತ ಹೇಳಿದ್ರೆ ಇಲ್ಲಿ ಪ್ರೊಸೀಜರ್ಸ್ ಯಾವ ಕೂಡ ಇಲ್ಲಿ ಅವನ ಹತ್ರ ಥ್ಯಾಂಕ್ಸ್ ಟು ಎಸ್ ಪಿ ಅರುಣ್ ಸರ್ ಅವರು ಇರೋದಕ್ಕೇನೆ ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸರು ಪೊಲೀಸರ ಥರ ಕೆಲಸ ಮಾಡ್ತಾ ಇದ್ದಾರೆ ಓನ್ಲಿ ಬಿಕಾಸ್ ಆಫ್ ಅರುಣ್ ಸಾಹೇಬ್ರಂಥ ಪ್ರೊಸೀಜರ್ಸ್ ಎಲ್ಲ ಒಂದು ಟ್ರ್ಯಾಕ್ ರೆಕಾರ್ಡಿಂಗ್ ಬಂದಿದೆ ಒಂದು ಟ್ರ್ಯಾಕಿಗೆ ಬಂದಿದೆ ಬಟ್ ಗೊತ್ತಿಲ್ಲ ಅವ್ರ ಮೇಲೆ ಏನಾದರೂ ಪ್ರೆಷರ್ ಆ್ಯಕ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ ಬಟ್ ಸ್ಟಿಲ್ ಅವ್ರು ಇರೋದ್ರಿಂದನೇ ಇಲ್ಲ ಅಂತ ಹೇಳಿದ್ರೆ ಸೀದಾ ಅರೆಸ್ಟ್ ಮಾಡೋರು ಇವತ್ತು ಎಸ್ ನಿನ್ನೆ ಮಹೇಶ್ ಶೆಟ್ಟಿ ಅವರ ಬಂಧನ ಆಗಿತ್ತು ಈ ಸಂದರ್ಭದಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಈಗ ಗಿರೀಶ್ ಮಟ್ಟನ್ ಅವರ ವಿರುದ್ಧ ಕೂಡ ಬಳ್ತಂಗಿ ಸ್ಟೇಷನಲ್ಲಿ ಎಫ್ ಐ ಆಗುವಂಥ ಹಂತದಲ್ಲಿ ಇದೆ ಆ ಒಂದು ಕಾರಣಕ್ಕೋಸ್ಕರ ತಾನೇ ಅರೆಸ್ಟ್ ಆಗ್ತೀನಿ ಅಂತೇಳಿ ಈಗ ಗಿರೀಶ್ ಮಟ್ಟನ್ ಅವರು ಬಂದಿರುವಂಥದ್ದು ನಮ್ಮ ಜೊತೆ ಈಗ ಅವರಿದ್ದಾರೆ ಸರ್ ಹೇಳಿ ಯಾವ ರೀತಿ ಪ್ರೊಸೀಜರ್ ನಡೀತದೆ ಇಲ್ಲ ಸರ್ ಎಫ್ ಆರ್ ಆಗಿದೆ ಖಚಿತ ಮಾಹಿತಿ ಮೇರೆಗೆ ನಾನು ಬಂದಿದ್ದು ಬಟ್ ಸರ್ವರ್ ಲೋ ಇದೆ ಅಂತೇಳಿ ಕೊಡ್ತಾ ಇಲ್ಲ ಆಮೇಲೆ ಆಗುತ್ತೋ ಎಫ್ ಐ ಆರ್ ಆಗಿದೆಯೋ ಇಲ್ಲ ಅಂತ ಕೇಳಿದಕ್ಕೆ ಇಲ್ಲ ನಾನು ನೋಟಿಸ್ ಕೊಡ್ತೀನಿ ಈಗಾಗುತ್ತೆ ಅಂತ ಹೇಳಿದರು ನೋಟಿಸ್ ಕೊಡೋದಾದರೆ ಈಗಲೇ ಕೊಡಿ ಇನ್ನೊಂದು ಮಾಡ್ತೀನಿ ಅಂತ ಇದೆ ಎಲ್ಲ ನೋಟಿಸ್ ಕೊಡ್ತೀನಿ ಬನ್ನಿ ಅಂತ ಹೇಳಿದರು ನಿನ್ನೆ ನಿಮ್ಮಿಂದ ಕರ್ತವ್ಯಕ್ಕೆ ಸಹಕಾರ ಆಗಿದ್ದಕ್ಕೆ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿಕೊಟ್ಟಿದ್ದಾರೆ ನೋಡಿ ಅವರು ಬಲಾಢ್ಯರು ನಾವು ಸಾಮಾನ್ಯರು ನಾವು ಅವ್ರು ಏನು ಕೇಸ್ ಕೊಲೆ ಕೇಸ್ ಹಾಕಿದ್ರು ಹೂ ಅನ್ಬೇಕು ಹೋಗಲೇಬೇಕು ಪ್ರೊಸೀಜರ್ ಹಂಗಿದೆ ಈ ದೇಶದ ಕಾನೂನು ವಿಜುವಲ್ಸ್ ಇದೆ ತೋರಿಸ್ತೇನೆ ಅವರು ವಿಡಿಯೋ ಮಾಡ್ಕೊಂಡಿದ್ದಾರೆ ನಾವು ಕೇಳಿದೀವಿ ಯಾಕೆ ಅರೆಸ್ಟ್ ಮಾಡ್ತೀರಾ ಯಾರಿಗೂ ಏನು ಅಂದಿಲ್ಲ ಅಡ್ಡಿಪಡಿಸಿಲ್ಲ ನಾನೇ ಅವ್ರನ್ನ ಕರ್ಕೊಂಡು ಬಂದಿದ್ದು ಮಹೇಶ್ ಶೆಟ್ಟರು ಕೂಡ ಯಾ ಮಾತಾಡೇ ಇಲ್ಲ ಜಸ್ಟಿಸ್ ಫಾರ್ ಸೌಜನ್ಯ ಅಂತಂದು ಹೇಳಿದರೆ ಅದು ಅಡ್ಡಿ ಪಡಿಸಂಗ ಅವರು ಕೂಡ ಮೋಸ್ಟ್ಲಿ ಅಂದಿರಲಿಕ್ಕಿಲ್ಲ ಬೇರೆಯವ್ರಿಗೆ ಘೋಷಣೆ ಕೂಗಿದ್ದಾರೆ ಅಡ್ಡಿ ಯಾರೂ ಪಡಿಸಿಲ್ಲ ನೀವು ನೋಡಿದಿರಿ ಟಿ ವಿಯಲ್ಲಿ ಬಂದಿದೆ ಮಹೇಶ್ ಶೆಟ್ಟಿ ತಿಮ್ಮರುಡಿಯವ್ರ ಮೇಲೆ ಕೂಡ ಅಡ್ಡಿ ಪಡಿಸಿದ್ರು ಅಂತ ಕೇಸ್ ಹಾಕಿ ಯಾಕಂತ ಹೇಳಿದರೆ ಇವತ್ತು ಸಾಯಂಕಾಲ ಅವ್ರಿಗೆ ನಾಳೆ ಬೇಲ್ ಆಗಬಾರ್ದು ಬೇಲಾದರೆ ಇದನ್ನು ಬಾಡಿ ನಾನ್ ಬೈಲೇಬಲ್ ಕೇಸ್ ಹಾಕ್ತಾ ಇದ್ದಾರೆ ನಾನ್ ಬೇಲೆಬಲ್ ಕೇಸ್ ಹಾಕಿ ಬಾಡಿ ವಾರೆಂಟ್ ಪ್ರೊಡ್ಯೂಸ್ ಮಾಡಿ ಮತ್ತು ಅವ್ರು ಜೈಲಲ್ಲಿ ಇಡಬೇಕು ಅಂತ ಆ ಒಂದು ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ ಈಗ ನಿಮ್ಗೆ ಹಾಗಾದರೆ ನಿಮ್ಮ ಬಂಧನ ಖಚಿತ ಅನಿಸುತ್ತೆ ನನಗೆ ಈಗ ತಾವು ಎಲ್ಲ ಮಾತಾಡಿದರೆ ಹ್ಯೂಮನ್ ರೈಟ್ಸ್ ಬಂದಿದ್ದಕ್ಕೆ ಬೇಕಂದರೆ ಬಹುಶಃ ಮತ್ತು ಸ್ವಲ್ಪ ಅವರು ಅವರು ಅಲರ್ಟ್ ಆಗಿ ಸುಮ್ಮನೆ ಇರಬಹುದು ಈ ಸೊವೆ ಸೊ ಇಲ್ಲಿ ನೆಕ್ಸ್ಟ್ ಹೋರಾಟಕ್ಕೆ ಯಾರು ಇಲ್ಲಿ ಜನಸಾಮಾನ್ಯರ ಹೋರಾಟ ಸರ್ ಇದು ಭಗತ್ ಸಿಂಗ್ ಜೈಲಿಗೆ ಹೋದ ಮೇಲೆ ಹೋರಾಟ ತೀವ್ರವಾಗಿದ್ದು ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆರದ ಮೇಲೇ ಹೋರಾಟ ತೀವ್ರ ಆಗಿದ್ದು ಬ್ರಿಟಿಷರ ವಿರುದ್ಧ ಕಿತ್ತೂರು ಚೆನ್ನಮ್ಮನ ಅವಳು ಬಲಿದಾನ ಆದ ಮೇಲೇ ಆಗಿದ್ದು ಹೋರಾಟ ಇರೋದು ಹಾಗೆ ಸಾಮಾಜಿಕ ಹೋರಾಟ ಹತ್ತಿಕ್ಕಾಕಾಗಲ್ಲ ಕೆಮ್ಮ ಇದ್ದಂಗೆ ಕೆಮ್ಮು ಹತ್ತಿಕ್ಕಿದಷ್ಟು ಜಾಸ್ತಿ ಆಗ್ತದೆ ಹೋರಾಟ ಹಾಗೆ ಹೋರಾಟದ ಕಿಚ್ಚು ಮತ್ತು ಜಾಸ್ತಿ ಆಗ್ತದೆ ಜಾಸ್ತಿ ಆಗ್ತದೆ ನಿನ್ನೆ ಇಲ್ಲಿಂತ ಎಲ್ಲಿ ಉಜಿರೆಯಿಂದ ಅಲ್ಲಿ ಬ್ರಹ್ಮ ಅವ್ರಿಗೆ ಹೋಗ್ಬೇಕಾದ್ರೆ ಪ್ರತಿ ಸರ್ಕಲ್ನಲ್ಲೂ ಜೈಕೋರ್ ಹಾಕ್ತಾ ಇದ್ದಾರೆ ಸೊ ಹೋರಾಟದ ಕಿಚ್ಚು ಜಾಸ್ತಿ ಆಗ್ತಾನೆ ಹೋಗುತ್ತೆ ಆಮೇಲೆ ಸಮೀರಿದ್ದ ಆಮೇಲೆ ಸಮೀರನ್ನು ಕೊಡಿ ನಿನ್ನೆ ಅಟ್ ಎ ಟೈಮ್ ಸಮೀರನ್ನು ಕೂಡ ಸುತ್ತುವರೆದಿದ್ದಾರೆ ಸಮೀರನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಯಾಕೆ ಬೈ ನಿನ್ನೆ ಇಲ್ಲದ ಮೊನ್ನೆ ಇದೇ ಇಲ್ಲೇ ಇದೇ ಪೊಲೀಸ್ ಸ್ಟೇಷನ್ ರಾತ್ರಿ ಒಂದು ಬೆಳೆ ನಡು ರಾತ್ರಿ ಒಂದೂವರೆವರೆಗೆ ತನಕ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾನು ನಾಲ್ಕು ಕೇಸ್ ರಿಜಿಸ್ಟರ್ ಆಗಿದೆ ಅಟ್ ಎ ಟೈಮ್ ನಾಲ್ಕು ಕೇಸ್ ರಿಜಿಸ್ಟರ್ ಆಗಿದೆ ನನ್ನ ಮೇಲೆ ಜಯಂತರ ಮೇಲೆ ಆಗ್ತಾಯಿದೆ ಮಹೇಶ್ ಶೆಟ್ಟರ್ ಮೇಲೆ ಕಂಟಿನ್ಯೂಸ್ ಆಗ್ತಾಯಿದೆ ಯೂಟ್ಯೂಬರ್ಸ್ಗಳ ಮೇಲೆ ಆಗ್ತಾಯಿದೆ ಕಂಟಿನ್ಯೂಸ್ ಆಗಿ ಚಪಾತಿ ಮಾಡ್ದಂಗೆ ರೊಟ್ಟಿ ಟಕಾ ಟಕಾ ರೊಟ್ಟಿ ಬಡ್ದು ಹಾಕ್ತಾರಲ್ಲ ಹಾಗೆ ಎಫ್ ಐ ಆಗ್ತಾ ಇದ್ದಾರೆ ಇಷ್ಟು ಡಿ ಕೆ ಶಿ ಅವರು ಇವತ್ತೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ನಾನೇ ಒದ್ದು ಒಳಗ ಅವರು ಯಾರು ಓದೋಕ್ಕೆ ಸೊ ಅವರು ಆ ಸ್ಟೇಟ್ಮೆಂಟ್ ಮೇಲೇ ಡಿ ಕೆ ಶಿ ಮೇಲೆ ಎಫ್ ಐ ಆರ್ ಆಗಬೇಕು ಹಾಂ ಆ ಸ್ಟೇಟ್ಮೆಂಟ್ ಮೇಲೆ ಕೆ ಶಿವರ ಮೇಲೆ ಎಫ್ ಐ ಆರ್ ಆಗಬೇಕು ಅವ್ರು ಯಾರು ಓದೋಕ್ಕೆ ಆಂ ಓದಿಯುವಂಥ ಧೈರ್ಯ ಯಾರಿಗಿಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಓದಿಯುವಂಥ ಧೈರ್ಯ ಯಾರಿಲ್ಲ ಕಾನೂನಿಗೆ ಗೌರವ ಕೊಟ್ಟು ಅವರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ ನಾಳೆ ಜಾಮೀನು ಸಿಗುತ್ತೆ ಅಂತ ಅನಿಸುತ್ತೆ ಸಿಗುತ್ತೆ ಸರ್ ನಮ್ಮ ನಂಬಿಕೆ ಇದೆ ಕಾನೂನು ವ್ಯವಸ್ಥೆಯಲ್ಲಿ ನಂಬಿಕೆ ಇದೆ